ಫಸ್ಟು ನೀರಿಗೆ ಸಕ್ಕರೆ, ಟೀ ಪುಡಿ ಹಾಕಿಟ್ಟಿದ್ದಾರೆ. ಆಮೇಲೆ ಹಾಲು ಬಿಡ್ತಾರೆ.
ಒಟ್ನಲ್ಲಿ ಅವ ಒಂಥರ ರವಿ ಬಾವು ಥರ ಅವನು ನಾನು ನೋಡ್ತಿದ್ದಂಗೆ.
ನಮಸ್ತೆ Karnataka, welcome back to Radha Ravi YouTube channel. Please ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇದು ಶನಿವಾರ ಮತ್ತು ಭಾನುವಾರದ vlog ಆಗಿರುತ್ತೆ. ಶನಿವಾರ ಒಂದು ಮೂರು ಗಂಟೆ ಆಗಿತ್ತು. ನಾನು ಆಫೀಸಲ್ಲಿ ಪರ್ಮಿಷನ್ ತಗೊಂಡು ನಮ್ಮ ಮನೆಯವರು ಹಾಫ್ ಡೇ ರಜಾ ಹಾಕಿದ್ರು. ಸ್ವಲ್ಪ ಶಿರಾದಲ್ಲಿ ಕೆಲಸ ಇತ್ತು ಅಂತ ಹೇಳಿ ಹೊರಟ್ವಿ. ವಾಯ್ಸ್ ಬೇರೆ ಸ್ವಲ್ಪ ಚೇಂಜ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ಈಗ ಒಂದು ಮೂರು ನಾಲ್ಕು ದಿನದಿಂದ ತುಂಬಾ ಕೋಲ್ಡು ಮತ್ತು ಕೆಮ್ಮಾಗ್ಬಿಟ್ಟಿದೆ. ಮಾತ್ರೆ ನುಂಗಿ ನುಂಗಿ ಬೇಜಾರಾಗ್ಬಿಟ್ಟಿದೆ. ನೆಕ್ ಶನಿವಾರ ಕೆಲಸ ಇತ್ತು ಅಂತೇಳಿ ಹೋಗ್ತಾಯಿದ್ವಿ. ನೋಡಿ, ಇದು ಚೇಳೂರು ಬಿಟ್ಟು ಸ್ವಲ್ಪ ಮುಂದೆ ಅಂದರೆ ಎತ್ತಿನ ಹೊಳೆ ಕಾಮಗಾರಿ ನಡೀತಾ ಇದೆ. ಬಟ್ ರೋಡ್ ಮಾತ್ರ ಅಂತೂ ಒಂಚೂರು ಚೆನ್ನಾಗಿಲ್ಲ. ಏಕೆಂದರೆ ಫುಲ್ಲು ಧೂಳು ರೋಡು. ಪಾಪ ಜನಗಳು ಹೆಂಗೆ ಓಡಾಡ್ತಾರೋ, ಅಟ್ಲೀಸ್ಟ್ ಯಾರಾದರೂ ಗಮನ ಹರಿಸಿ ರೋಡು ಆದರೂ ಮಾಡಲ್ಲ. ಫುಲ್ಲು ಧೂಳು, ಆಮೇಲೆ ಅಲ್ಲಲ್ಲೇ ಎಲ್ಲ ಕಿತ್ತೋಗಿದೆ. ತುಂಬಾ ಕಷ್ಟ ಓಡಾಡೋದಕ್ಕೆ. ಪಾಪ ಜನ ಡೈಲಿ ಓಡಾಡೋರು ಅದು ಹೆಂಗೆ ಓಡಾಡ್ತಾರೋ ಅನಿಸುತ್ತೆ. ನಾವು ಒಂದು ದಿವಸ ಹೋಗೋಕ್ಕೆ ಬೇಜಾರು ಮಾಡ್ಕೊತೀವಿ. ಬಟ್ ಕಳ್ಳಂಬೆಳ್ಳ ಆದಮೇಲೆ ರೋಡು ಚೆನ್ನಾಗಿದೆ. ಅಲ್ಲಿವರೆಗೂ ಅಷ್ಟೊಂದೇನು ರೋಡು ಚೆನ್ನಾಗಿಲ್ಲ, ಫುಲ್ಲು ಗುಂಡಿಗಳೆಲ್ಲ ಬಿದ್ದಿದೆ. ನಾವು ಸ್ವಲ್ಪ ಹಾಸ್ಪಿಟ್ಲಿಗೆ ಅಂತ ಹೋಗಬೇಕಾಗಿತ್ತು. ಡಾಕ್ಟ್ರು ಸಂಜೆ ಸಿಗ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಅಂದರೆ ರಿಟರ್ನ್ ಬರಬೇಕಾಗಿತ್ತು. ಅವ್ರ ಮನೆ ಹತ್ರನೇ ಇದ್ದೀನಿ ಅಂತಂದರು. ಸೊ ಹಾಗಾಗಿ ಹೋದ್ವಿ. ನೋಡಿ, ಇಲ್ಲಿ ರೋಡಲ್ಲಿ ಹೋಗ್ತಾ ಫುಲ್ಲು ಕೊಬ್ಬರಿ ಎಣ್ಣೆ ಅಂತೂ ಇಲ್ಲೆಲ್ಲ ಫುಲ್ಲು ಅದೇ. ಶಿರಾ ಬಿಟ್ಟರೆ, ಅಂದರೆ ಶಿರಾ ಎಂಟ್ರಿ ಆದ ತಕ್ಷಣ ಫುಲ್ಲು ಅಲ್ಲಲ್ಲೇ ಅಲ್ಲಲ್ಲೇ ಎಣ್ಣೆ ಮಿಲ್ಗಳಿದ್ದಾವೆ ಕೊಬ್ಬರಿ ಎಣ್ಣೆದು. ಸೊ ಹಾಗಾಗಿ ಅಲ್ಲೆಲ್ಲ ಮಾರ್ತಾಯಿದ್ರು. ನಾವು ಹಾಗೆ ನಾವು ಹೋಗ್ಬೇಕಾಗಿರುವಂತಹ ಪ್ಲೇಸಿಗೆ ಹೋದ್ವಿ. ಈ ಕಡೆ ಸೈಡೆಲ್ಲ ಚೆನ್ನಾಗಿತ್ತು ವ್ಯೂ ಒಂಥರನ ನೋಡೋದಕ್ಕೆ. ಸಖತ್ತು ಬಿಸಿಲು ಅಂದರೆ ಸಖತ್ತು ಬಿಸಿಲಿತ್ತು. ಗಾಡೀಲಿ ಹೋಗೋದು ಕಷ್ಟ ಅನಿಸುತ್ತೆ, ಅಷ್ಟು ಬಿಸಿಲು ಅಂದರೆ ಅಷ್ಟು ಬಿಸಿಲು ಹೊಡಿತಾ ಇತ್ತು. ನೋಡಿ, ಆ ಕಡೆ ಬರುತ್ತಲ್ಲ ಉಡುಸ್ಲಮ್ಮ ಟೆಂಪಲ್ ಅಂತೇಳಿ, ಇವಾಗಂತೂ ತುಂಬಾ ಫೇಮಸ್ ಆಗಿದೆ ಅಂತಲೇ ಹೇಳ್ಬೋದು ಆ ದೇವಸ್ಥಾನ. ಆ್ಯಕ್ಚುಲಿ ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಅಂದರೆ ಅದು ಮಾಮೂಲಿ ಸರ್ವಿಸ್ ರೋಡಲ್ಲಿ ಹೋಗಿದ್ರೆ ಆ ದೇವಸ್ಥಾನಕ್ಕೆ ಹೋಗ್ಬೋದಾಗಿತ್ತು. ನಾವು ಈ ಕಡೆಯಿಂದ ಮೇಯ್ನ್ ರೋಡಲ್ಲಿ ಹೋಗಿರೋದ್ರಿಂದ ಹೋಗೋಕ್ಕಾಗಲಿಲ್ಲ. ನಾನು ನಮ್ಮ ಮನೆಯವ್ರಿಗೆ ಲಾಸ್ಟ್ ಟೈಮ್ ಒಂದ್ಸಲ ಹೋದಾಗಲೇ ಹೇಳಿದ್ದೆ ಕರ್ಕೊಂಡು ಹೋಗ್ರಿ ಅಂತೇಳಿ. ಅವ್ರು ಕರ್ಕೊಂಡು ಹೋಗ್ತೀನಿ ಅಂತೇಳಿ ಲಾಸ್ಟ್ ಟೈಮು ಹೋಗೋಕ್ಕಾಗಲಿಲ್ಲ. ಅಟ್ಲೀಸ್ಟ್ ಈ ಸಲನಾದರೂ ಕರ್ಕೊಂಡು ಹೋಗ್ರಿ ಅಂತ ಹೇಳಿ ಹೇಳಿದೆ. ಸೊ ಹಾಗಾಗಿ ನಮ್ಮ ಮನೆಯವರು ಆಯಿತು ಬರಬೇಕಾದ್ರೆ ಹೋಗೋಣ ಅಂತೇಳಿ ನಾವು ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕಾಗಿತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ಹಾಸ್ಪಿಟ್ಲಲ್ಲಿ ತೋರಿಸ್ಕೊಂಡು ಸರಿ ಕೆಲಸ ಎಲ್ಲ ಮುಗಿಸ್ಕೊಂಡು ರಿಟರ್ನು ಹೊರಟ್ವಿ.
ಅಲ್ಲಿಂದ ರಿಟರ್ನ್ ಹೊರಡೋ ಅಷ್ಟೊತ್ತಿಗೆ ನಾಲ್ಕೂವರೆ ಆಗಿತ್ತು. ನಾವು ಬೇಗ ಊರಿಗೆ ಬರೋಣ ಅಂತೇಳಿ ಲಾಸ್ಟ್ ಟೈಮ್ ಹೋದಾಗ ಬೇಗನೆ ಬಂದಿದ್ವಿ, ಬೇಗ ಕೆಲಸ ಮುಗ್ದಿತ್ತು. ಬಟ್ ಈ ಸಲ ಸ್ವಲ್ಪ ಲೇಟ್ ಆಯಿತು. ನಾವು ಲಾಸ್ಟ್ ಟೈಮ್ ಹೋದಾಗ ನಿಧಾನಕ್ಕೆ ಹೋದ್ವಿ, ಈ ಸಲ ಆದರೂ ಸ್ವಲ್ಪ ಫಾಸ್ಟಾಗಿ ಹೋದ್ರೂ ಸಹ ಬೇಗ ಬರೋಕ್ಕೆ ಆಗಲಿಲ್ಲ. ಸಂಜೆ ಬರೋಷ್ಟರಲ್ಲಿ ಲೇಟ್ ಆಗೇ ಹೋಗಿತ್ತು. ನನ್ನ ಮಗಳನ್ನ ಬೇರೆ ಬಿಟ್ಟು ಹೋಗಿದ್ವಲ್ಲ, ಹೆಂಗೋ ನನ್ನ ತಂಗಿ ಬಂದಿದ್ಲು. ಸೊ ಹಾಗಾಗಿ ಅವಳಿಗೆ ಫೋನ್ ಮಾಡಿದ್ವು, ಅವಳೇ ಊರಿಗೆ ಕರ್ಕೊಂಡು ಹೋಗಿದ್ಲು. ನೆಕ್ಸ್ಟು ನಾವು ಬರಬೇಕಾದ್ರೆ ಆ ದೇವಸ್ಥಾನಕ್ಕೆ ಅಂತೇಳಿ ಬಂದ್ವಿ. ಇದೇ ದೇವಸ್ಥಾನ. ಇದಕ್ಕೆ ಯಾವುದೇ ಆದಂತಹ ದೇವಸ್ಥಾನ ಏನು ಕಟ್ಟಿಲ್ಲ, ಸುಮ್ಮನೆ ಮರದಡಿಲಿ ಮಂಟಪದ ಥರ ಎಲ್ಲ ಇದೆ. ಇಲ್ಲೆಲ್ಲ ಹರಕೆಗಳೆಲ್ಲ ಕಟ್ತಾರಂತೆ. ಮತ್ತು ಅಲ್ಲಿ ಕಲ್ಲುಗಳೆಲ್ಲ ಇದೆ, ಅದ್ರ ಮೇಲೆಲ್ಲ ಜನ ಅಂದರೆ ಅವ್ರು ಏನು ಹರಕೆ ಮಾಡ್ಕೊತಾರೋ ಅದು ತೀರುತ್ತೆ. ಅಂದರೆ ಅವ್ರು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡ್ರೆ ಅದಾಗುತ್ತೆ ಅನ್ನಂಗಿದ್ರೆ ಆ ಕಲ್ಲು ತಿರುಗುತ್ತಂತೆ. ಇಲ್ಲ ಅಂತಂದರೆ ಏನು ನಾವು ಅಂದರೆ ಅದು ಈಡೇರಲ್ಲ ಆಸೆ ಅಂತಂದರೆ ತಿರ್ಗಲ್ಲ ಅಂತೇಳಿ ಹೇಳಿದ್ರು. ನಾವಲ್ಲಿರೋರನ್ನ ಕೇಳಿದ್ವು, ನಾವು ಫಸ್ಟ್ ಟೈಮ್ ಅಲ್ವಾ ಹೋಗಿದ್ದು, ಹಾಗಾಗಿ ನಮಗೇನು ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಅಲ್ಲಿ ನೋಡಿ ಎಲ್ಲ ಹರಕೆ ಎಲ್ಲ ಕಟ್ಟಿದ್ದಾರೆ ಜನ ಎಲ್ಲ ಫುಲ್ಲು. ಅದಕ್ಕೆ ಅಂದರೆ ಏನೂ ಇಲ್ಲ, ಇಷ್ಟು ನಾಲ್ಕೊಂದು ನಾಲ್ಕು ಕಂಬ ಇದೆ ನೋಡಿ. ಎಲ್ಲರೂ ಕುತ್ಕೊಂಡು ಇದು ಮಾಡ್ತಾಯಿದ್ದಾರೆ. ಅಂದರೆ ಅವ್ರ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಆಗುತ್ತಾ ಅಂತೇಳಿ ಕುತ್ಕೊಂಡು ಎಲ್ಲ ಟ್ರೈ ಮಾಡ್ತಾಯಿದ್ರು. ನಾವು ಹೋಗಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಹಾಗೆ ದೇವ್ರನ್ನೆಲ್ಲ ನೋಡಿಕೊಂಡು ಚೆನ್ನಾಗಿತ್ತು. ಅಂದರೆ ಈ ದೇವ್ರಿಗೇನು ಪೂಜೆ ಮಾಡೋದಕ್ಕೆ ಸಪ್ರೇಟ್ ಪೂಜಾರಿಗಳು ಆ ಥರ ಎಲ್ಲ ಏನೂ ಇರಲ್ಲ, ನಾವೇ ಹೋಗಿ ಪೂಜೆ ಮಾಡಿಕೊಂಡು ಬರ್ಬೋದು, ಆ ಥರ ಇದೆ. ನೆಕ್ಸ್ಟ್ ಅದನ್ನೆಲ್ಲ ನೋಡಿಕೊಂಡು ನಾವು ಅಲ್ಲೇ ನೋಡಿದ್ವಿ. ನಾವು ಒಂದು ಸ್ವಲ್ಪ ಹೊತ್ತು ಎಲ್ಲರೂ ಕುತ್ಕೊಂಡು ಇದು ಮಾಡ್ತಾಯಿದ್ರು. ನಾನು ನಮ್ಮ ಮನೆಯವ್ರಿಗೆ ಹೇಳ್ತಾಯಿದ್ದೆ, ನಾವು ಕುತ್ಕೊಳ್ಳೋಣ ಕುತ್ಕೊಳ್ಳೋಣ ಅಂತ. ನಮ್ಮ ಮನೆಯವರು ಎಷ್ಟು ಹೇಳಿದ್ರು ಕುತ್ಕೊಂಡ್ಲೇ ಇಲ್ಲ. ಏ ಇಲ್ಲ ಇಲ್ಲ ಅಂತೇಳಿ ಇದು ಮಾಡ್ತಿದ್ರು. ಸರಿ, ನಾನೇ ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಕುತ್ಕೊತೀನಿ ಅಂತೇಳಿ ನಾನೇ ಏನೋ ಒಂದು ಮನಸ್ಸಲ್ಲಿ ಅಂದ್ಕೊಂಡು ಕುತ್ಕೊಂಡು ದೇವ್ರನ್ನ ಧ್ಯಾನ ಮಾಡಿದೆ. ಬಟ್ ಅದು ತಿರುಗುತ್ತು. ಬಟ್ ಅದು ಮಿರಾಕಲ್ ಅನಿಸುತ್ತೋ ಏನು ಅನಿಸುತ್ತೋ ಗೊತ್ತಿಲ್ಲ. ಬಟ್ ಅದು ಒಂದು ಸಲ ಹಿಂಗೆ ಮೂವ್ ಆದ ತಕ್ಷಣ ಅದ್ರಟ್ಗೆ ಅದೇ ಮೂವ್ ಆಗಿಬಿಡುತ್ತೆ, ನಮಗೆ ಗೊತ್ತೇ ಆಗಲ್ಲ. ಒಂದು ಅಷ್ಟು ಆ ಥರ ಅನಿಸುತ್ತೆ. ಪಾಪ ಇನ್ನು ಕೆಲವರಂತೂ ತುಂಬ ಹೊತ್ತಿಂದ ಕುತ್ಕೊಂಡಿದ್ರು, ಅದ್ರ ಮೇಲೆ ತಿರುಗಲಿಲ್ಲ. ನಾವು ಒಂದು ಸುಮಾರು ಅಲ್ಲೇ ಒಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಟೈಮ್ ನೋಡ್ತಾಯಿದ್ವು, ಯಾರ್ಯಾರೆಲ್ಲ ಹೆಂಗೆ ಹೆಂಗೆ ಅಂತ. ಆಮೇಲೆ ನಮ್ಮ ಮನೆಯವರು ಸಹ ಕುತ್ಕೊಂಡ್ರು. ಬಟ್ ನಮ್ಮ ಮನೆಯವ್ರು ಕುತ್ಕೊಂಡು ಜಾಸ್ತಿ ಹೊತ್ತು ಅವ್ರೇನು ಕುತ್ಕೊಂಡಿಲ್ಲ, ಸುಮ್ಮನೆ ಕುತ್ಕೊಂಡು ಎದ್ಬಿಟ್ಟು ಬಂದರು. ಅವ್ರು ಕುತ್ಕೊಂಡೋಗ್ಲು ಸಹ ತಿರುಗಲಿಲ್ಲ ಅದು. ತುಂಬ ಜನ ಟ್ರೈ ಮಾಡ್ತಾನೇ ಇದ್ದರು. ಅಂದರೆ ಅವ್ರ ಭಕ್ತಿ ಅದು, ಆಮೇಲೆ ನಂಬಿಕೆ. ನಾವಲ್ಲಿರೋರ್ನೆಲ್ಲ ಕೇಳಿದಾಗ ಅವ್ರು ಹೇಳು ಅವ್ರು ಹೇಳಿದ್ದು ಅಷ್ಟನ್ನ ಹೌದು, ನಂಬಿಕೆ ಅಂದರೆ ನಾವು ಅಂದ್ಕೊಂಡಿದ್ದಾಗುತ್ತೆ ಅಂತಂದರೆ ಕಲ್ಲು ತಿರುಗುತ್ತೆ ಅಂಥೇಳಿ. ಅಲ್ಲಿ ಸುಮಾರು ಕಲ್ಲುಗಳಿದ್ದು ಎಲ್ಲರೂ ಸಹ ಅದ್ರ ಮೇಲೆ ಕುತ್ಕೊಂಡು ಅವ್ರವ್ರ ಆಸೆ ಏನಿರುತ್ತೆ ಈಡೇರುತ್ತಾ ಈಡೇರಲ್ವಾ ಅಂತೇಳಿ ದೇವ್ರನ್ನ ಕೇಳ್ಕೊತಿದ್ರು.
ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಅಲ್ಲಿ ಬಂದವರೆಲ್ಲ ಅಷ್ಟೊಂದು ಹರಕೆ ಗಂಟುಗಳ್ನ ಕಟ್ಟಿ ನಾವು ಅಂದ್ಕೊಂಡ್ವಿ. ಇದು ಶಿರಾಗೆ ಹೋಗ್ಬೇಕಾದ್ರೆ ತಾವರೆಕೆರೆ ಬಿಟ್ಟು ಮುಂದೆ ದ್ವಾರಾಳು ಅಂತ ಸಿಗುತ್ತೆ. ಅಂದರೆ ತಾವರೆಕೆರೆ ನಿಯರಲ್ಲಿ ಅಲ್ಲೇ ರೋಡ್ ಸೈಡಲ್ಲಿ ಇದೆ ಶ್ರೀ ಉಡ್ಸ್ಲಮ್ಮ ದೇವಿ ಸನ್ನಿಧಿ ಅಂತೇಳಿ ರೋಡಿಗೆ ಕಾಣಿಸುತ್ತೆ. ಬಟ್ ಸರ್ವಿಸ್ ರೋಡಲ್ಲಿ ಹೋದರೆ ಅದು ಸಿಗುತ್ತೆ ದೇವಸ್ಥಾನ. ನಮ್ಮ ಮನೆಯವರು ತುಂಬ ಹೊತ್ತ ಕೂತ್ಕೊಂಡ್ರು, ಆಗಲಿಲ್ಲ. ಅಂದರೆ ಅವ್ರು ಅಂದ್ಕೊಂಡಿದ್ದು ನಮ್ಮ ಮನೆಯವ್ರನ್ನ ಏನು ಕೇಳ್ಕೊಂಡ್ರಿ ಅಂತಂದರೆ ಅವ್ರು ಏನೋ ಹೇಳಿದ್ರು ಕಾಮಿಡಿಯಾಗಿ, ಬಟ್ ಗೊತ್ತಿಲ್ಲ ಅವ್ರು ಏನು ಅಂದ್ಕೊಂಡ್ರು ಅಂತೇಳಿ. ನಾನು ಅಂದ್ಕೊಂಡು ಕುತ್ಕೊಂಡಾಗ ಆಯಿತು. ನೋಡಿ ಇಲ್ಲೆಲ್ಲ ಎಷ್ಟೊಂದು ಜನ ಕುತ್ಕೊಂಡು ಕೇಳ್ಕೊತಾ ಇದ್ದಾರೆ ಅಂತೇಳಿ. ಈ ಥರ ಇದೆ ದೇವಸ್ಥಾನ. ಇದಕ್ಕೇನು ಏನು ದೇವಸ್ಥಾನ ಎಲ್ಲ ಏನೂ ಕಟ್ಟಿಲ್ಲ, ಒಂದು ಮರದಡಿಯಲ್ಲಿ ಇದೆ. ತುಂಬ ಜನ ಇದ್ದರು. ಅಂದರೆ ಶುಕ್ರವಾರ ಮಂಗಳವಾರ ಜಾಸ್ತಿ ಜನ ಇರ್ತಾರಂತೆ. ನಾವು ಲಾಸ್ಟ್ ಟೈಮ್ ಹೋದಾಗ ಶುಕ್ರವಾರ ತುಂಬಾ ಜನ ಇದ್ದರು. ಬಟ್ ನಾವು ಅಲ್ಲೇ ಹಾಗೆ ಆನ್ the way ನೋಡ್ಕೊಂಡು ಹೋದ್ವಿ ಅಷ್ಟೇ. ಇವಾಗ ಸಂಜೆ ಟೈಮ್ ಅಲ್ವಾ, ಜನ ಬರ್ತಾಯಿದ್ರು ಇನ್ನೂ. ಕೆಲವರಂತೂ ಇನ್ನೂ ಕುತ್ಕೊಂಡು ಕೇಳ್ಕೊತಾನೆ ಇದ್ದರು. ನೋಡಿ ಈ ಥರ ಇದೆ ದೇವಸ್ಥಾನ. ನೆಕ್ಸ್ಟ್ ನಾವಲ್ಲಿ ದೇವಿ ದರ್ಶನ ಎಲ್ಲ ಪಡ್ಕೊಂಡು ಅಂತೂ ಒಟ್ನೊಳಗೆ ಆಸೆ ಈಡೇರ್ತು. ಹೋಗಬೇಕು ಅಂದ್ಕೊಂಡಿದ್ದೀವಿ. ಲಾಸ್ಟ್ ಟೈಮ್ ಹೋದಾಗ್ಲೂ ಹಂಗೆ ಅಂದ್ಕೊಂಡಿದ್ದೆ, ಹಾಗೇ ಇರಲಿಲ್ಲ. ಸೊ ಹಾಗಾಗಿ ಈ ಸಲ ಆಯಿತು. ನೋಡಿ ಆಕಾಶದಲ್ಲಿ ರಾಕೆಟ್ ಬೇರೆ ಕಾಣಿಸ್ತಾ ಇದೆ. ಸಂಜೆ ಆಗ್ತಾ ಬಂದಿತ್ತು, ಸೂರ್ಯನು ಮುಳುಗ್ತಾ ಇದ್ದ. ಹಾಗೆ ನೋಡಿಕೊಂಡು ಸೈಡಲ್ಲೆಲ್ಲ ನೋಡಿ ವ್ಯೂವೆಲ್ಲ ಚೆನ್ನಾಗಿತ್ತು. ಅಂದರೆ ಬೆಟ್ಟ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ಗಾಡೀಲಿ ಬರ್ಬೇಕಾದ್ರೆ ವಿಡಿಯೋ ಮಾಡೋದ್ರಿಂದ ಒಂದು ಸ್ವಲ್ಪ ಶೇಕ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಬಂದ್ವಿ ಹತ್ತತ್ರ ಊರಿಗೆ. ನೋಡಿ ನಮ್ಮ ಮನೆಯವ್ರಿಗಂತೂ ಗಾಡಿ ಓಡ್ಸೋಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸೂರ್ಯಂದು ಬೆಳಕು ಆಪೋಸಿಟಾಗಿ ಕಣ್ಣಿಗೆ ಹೊಡಿತಾ ಇತ್ತು. ನಮ್ಮ ಮನೆಯವ್ರು ಹಂಗಂತ ಇದ್ರು, ಗಾಡಿ ಓಡ್ಸೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಬೆಳಕು ಬರ್ತಾಯಿದೆ ಅಂಥೇಳಿ. ನಾವು ಬರೋಷ್ಟೊತ್ತಿಗೆ ಏಳು ಗಂಟೆ ಆಗೋಯ್ತು. ನಮ್ಮಮ್ಮ ಅಂತೂ ಮಧ್ಯಾಹ್ನದಿಂದ ಫೋನ್ ಮಾಡ್ತಾನೆ ಇದ್ದರು. ಅವ್ರು ಇವತ್ತು ಅಡಿಕೆದು ಲಾಸ್ಟ್ ಆಗಿರೋದ್ರಿಂದ ಊಟಕ್ಕೆ ಊಟಕ್ಕೆ ಬರ್ರಿ ಅಂತೇಳಿ ಫೋನ್ ಮಾಡ್ತಾಯಿದ್ರು. ಲಾಸ್ಟ್ ಅಲ್ವಾ, ಎಲ್ರಿಗೂ ಸ್ವೀಟು ಅಂದರೆ ಸಿಹಿ ಊಟ ಮಾಡಿರ್ತಾರೆ, ಪಾಯಸನೋ ಅಥವಾ ಒಬ್ಬಟ್ಟು ಏನಾದರೂ ಲಾಸ್ಟು ಅಡಿಕೆ ಕೊಯ್ಲಿದ್ದಾಗ.
ಸೊ ಹಾಗಾಗಿ ನಾವು ಸಂಜೆ ಬರ್ತೀವಿ ಅಂತ ಹೇಳಿದ್ವಿ. ನಂಗೆ ಅಲ್ಲಿಂದ ಬರೋಷ್ಟಕ್ಕೆ ಹೋಗೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಅಷ್ಟು ಅಂದರೆ ಕೆಮ್ಮಾಗ್ಬಿಟ್ಟು ಫುಲ್ಲು ಒಂಥರ ಜ್ವರನೇ ಬಂದಂಗೆ ಆಗ್ಬಿಟ್ಟಿದ್ವು. ಗಾಡೀಲಿ ಹೋಗಿ ಬಂದಿದ್ಕು ಅದಕ್ಕೂ ಹೇಗೋ ಬಂದ್ವಿ. ಇನ್ನು ಊಟ ಮಾಡ್ಕೊಂಡು ಹೋಗೋಣ, ಇನ್ನು ಬೇಜಾರು ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇಲ್ಲಿ ಬಂದಾಗ ನಮ್ಮ ಅಪ್ಪರಷ್ಟೊಂದು ಕಾಲೇ ಅಡಿಕೆ ಎಲ್ಲ ಬೇಯ್ಸೋಕೆ ಹಾಕಿದ್ರು. ಅರ್ಧ ಬೆಂದೇ ಇತ್ತು ಅಂತ ಹೇಳ್ಬೋದು. ನನ್ನ ತಂಗಿನೂ ಸಹ ಬಂದಿದ್ಲು, ಅವಳು ಊರಿಂದ ಕೆಲಸ ಮುಗಿಸ್ಕೊಂಡು. ನೆಕ್ಸ್ಟು ನಾವೆಲ್ಲ ಹಂಗೆ ಕಾಮಿಡಿ ಮಾಡಿಕೊಂಡು ಒಂದಷ್ಟೊತ್ತು ಮಾತಾಡ್ತಾಯಿದ್ವಿ. ನಮ್ಮಮ್ಮನೇ ಪಾಪ ಅಡುಗೆ ಎಲ್ಲ ಮಾಡಿತ್ತು. ನಾವು ಮಧ್ಯಾಹ್ನ ಅಂದರೆ ಮಧ್ಯಾಹ್ನ ಆಳುಗಳೆಲ್ಲ ಊಟ ಮಾಡಿಕೊಂಡು ಹೋಗಿದ್ರು. ಇವನು ನಮ್ಮ ಗುಂಡನು ಸಹ ಈ ಸಲ ನಿದ್ದೆ ಮಾಡಿ ಎದ್ದಿದ್ದ.
ಬಿಡಿಲಿ ಓಯ್ ಗುಂಡ,
ಅಷ್ಟೊಂದು ಇಂಟ್ರೆಸ್ಟು ಇರಲಿಲ್ಲ ಅವನಿಗೆ ಮಾತಾಡೋಕ್ಕೆ.
ಬಿಡು, ಬೇಕಾದ್ರೆ ಬಿಡು, ಕೇಕ್ ಬಿಡು, ಬಿಡು, ಕೈ ತೊಳ್ಕೊ ಕೊಡಮ್ಮ.
ನಾನ್ ಚೆನ್ನಾಗ್ ಬರ್ತಿಲ್ಲ, ನೀನ್ ಚೆನ್ನಾಗ್ ಗೊತ್ತಿಲ್ಲ, ನಾನ್ ಚೆನ್ನಾಗ್
ಕೈ ತೊಳ್ಕೊಂಡ ನೋಡು, ಅದ್ರಾಗೆ ತಿನ್, ಅದ್ರಾಗೆ ತಿಂತೆ ಈಗ.
ಏನ್ ತಿಂತಾ ಇದ್ದೆ?
ಆಯ್ತಾ?
ಹಾಯ್ ಹಾಯ್ ಫ್ರೆಂಡ್ಸ್.
ಯಾರು ಬಂದಿದ್ರು ಇವತ್ತು ಸುಬ್ಬು? ಹಾ,
ಅಮ್ಮ
ಯಾರು ಬಂದಿದ್ರು? ನಿಮ್ ಫ್ರೆಂಡ್ಸ್ ಬಂದಿದ್ರಾ? ಹಾ ಸುಬ್ಬು?
ಅವನು ಸಹ ನಿದ್ದೆ ಮೂಡಲಿದ್ರಿಂದ ತುಂಬಾ ಅಳ್ತಿದ್ದ. ಅಷ್ಟೊತ್ತಿಗೆ ನಮ್ಮ ಅಮ್ಮನೂ ರೆಡಿ ಅಂದರೆ ಅಡುಗೆ ಎಲ್ಲ ರೆಡಿ ಮಾಡಿದ್ವಿ. ಇನ್ನೇನು ಮಧ್ಯಾಹ್ನ ಮಾಡಿದ್ದೆ ಪಾಯಸ ಎಲ್ಲ ಇತ್ತು. ಚಿತ್ರಾನ್ನ ಮತ್ತು ರೈಸ್ ಮಾಡಿ, ಚಿತ್ರಾನ್ನ ಗೊಜ್ಜಿತ್ತಲ್ಲ, ಚಿತ್ರಾನ್ನ ಮತ್ತು ಅನ್ನ ಸಾಂಬಾರು. ಈಗ ಬಿಸಿಯಾಗಿ ಬೋಂಡ ಹಾಕ್ಕೊಡ್ತಿದ್ರು. ಹೆಸ್ರು ಬೇಳೆನೂ ಸಹ ಮಾಡಿತ್ತು. ನೋಡಿ ಇಷ್ಟೆಲ್ಲ ಪಾಪ ನಮ್ಮಮ್ಮ ಒಬ್ಬರೇ ಮಾಡಿದ್ದಾರೆ. ಮಧ್ಯಾಹ್ನ ಅಂತೂ ಒಂದು ಹದಿನೈದು ಇಪ್ಪತ್ತು ಜನ ಆಳಿದ್ರು ಅನಿಸುತ್ತೆ.
ನಾನು ಹುಳಿ ಸಾರು ತಿಂದೆ ಅಲ್ಲೇ.
ಅವರಿಗೆಲ್ಲ ನಮ್ಮಮ್ಮನೇ ಅಡುಗೆ ಮಾಡೈತೆ ಪಾಪ.
ನಾನು ಸಾಂಬಾರೇ ಮಾಡಲ್ಲ.
ನಾವು ನೆಕ್ಸ್ಟ್ ಊಟ ಮಾಡಿ ನನ್ನ ತಟ್ಟೆನೂ ಸಹ ಎತ್ತಿಡೋವಷ್ಟು ಪೇಷನ್ಸ್ ಇರಲಿಲ್ಲ, ಅಷ್ಟು ಸುಸ್ತಾಗ್ಬಿಟ್ಟಿತ್ತು ನನಗಂತೂ, ಕೆಮ್ಮಾಗ್ಬಿಟ್ಟು.
ನಾನ್ ಬಡ್ಸೋದ್ ಮಾಡಿ.
ನಾವು ಬೇಗನೆ ಊಟ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಬಂದು ಮಲ್ಕೊಂಡ್ರೆ ಸಾಕಪ್ಪ ಅನ್ನಿಸ್ಬಿಟ್ಟಿತ್ತು, ಹಾಗಾಗ್ಬಿಟ್ಟಿತ್ತು ಯಾಕೋ ಈ ಸಲ. ಅಂದರೆ ಅಷ್ಟು ಕೆಮ್ಮಾಗ್ಬಿಟ್ಟಿದೆ ಸಖತ್ತು. ಎಷ್ಟು ಕೆಮ್ಮಾಗತ್ತೆ ಅಂತಂದರೆ ನಂಗೆ ನಿನ್ನೆ ಎಲ್ಲ ವಾಯ್ಸ್ ಓವರೇ ಕೊಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಕೆಮ್ಮಿತ್ತು. ಇವತ್ತು ಸ್ವಲ್ಪ ಇದೆ, ಪರವಾಗಿಲ್ಲ. ನೆಕ್ಸ್ಟ್ ಆಮೇಲೆ ಭಾನುವಾರ ಸಂತೆ ಸಂತೆ ಇತ್ತಲ್ಲ, ತರಕಾರಿ ಏನೂ ಇರಲಿಲ್ಲ. ನಾನೀಗ ಒಂದು ಎರಡು ವಾರದಿಂದ ಸಂತೆಗೆ ಹೋಗಿರಲಿಲ್ಲ. ನನ್ನ ತಂಗಿ ಊರಿಂದ ಬರ್ತಾ ಸ್ವಲ್ಪ ಸೊಪ್ಪೆಲ್ಲ ತಗೊಂಬಂದಿದ್ಲು. ನೆಕ್ಸ್ಟು ನಾನು ತರಕಾರಿ ಎಲ್ಲ ಸೋಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೆ. ಭಾನುವಾರ ಏನೂ ಕೆಲಸ ಇರಲ್ಲ ಅಂತಂದರೆ ಇದು ನಮಗೆ ಕೆಲಸನೂ ಇರುತ್ತೆ, ಪ್ಲಸ್ ಬಂದು ಈ ಕೆಲಸಗಳು ಸಹ ಮಾಡ್ಕೋಬೋದು. ನನ್ನ ಮಗಳಿಗೆ ಹೋಗಮ್ಮ ಟೀ ಮಾಡು ಅಂತಂದೆ, ಪಾಪ ಅವಳೇ ಟೀ ಎಲ್ಲ ಮಾಡ್ತಾಯಿದ್ಲು.
ಪಾಪ ಟೀ ಅಂಥವೆಲ್ಲ ಮಾಡಿಕೊಡ್ತಾಳೆ ನನ್ನ ಮಗಳು ಬೇಕು ಅಂತಂದರೆ. ಸರಿ ಟೀ ಮಾಡಿಕೊಟ್ಲು ಎಲ್ಲರಿಗೂ. ತುಂಬ ಚೆನ್ನಾಗಿ ಟೀ ಮಾಡ್ತಿದ್ಲು. ನಾನು ನನ್ನ ತಂಗಿ ಮಾತಾಡಿಕೊಂಡು ಹಾಗೆ ಸೊಪ್ಪು ಸೊಪ್ಪೆಲ್ಲ ಸೋಸ್ಕೊತಾ ಇದ್ವಿ. ತರಕಾರಿ ಎಲ್ಲ ಸಪ್ರೇಟ್ ಎತ್ತಿಟ್ಕೊತಾ ಇದ್ವಿ. ಅವಳು ಸಹ ತರಕಾರಿ ಬೇಕು ಅಂದಿದ್ಲು, ಅವಳಿಗೂ ಸಹ ತಗೊಬಂದಿದ್ದೆ. ಹಾಗಾಗಿ ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ತಗೊಂಡೋಗು, ಅವಳು ಅದನ್ನೆಲ್ಲ ಎತ್ತಿಟ್ಕೊತಾ ಇದ್ಲು. ನೆಕ್ಸ್ಟು ನನ್ನ ಮಗಳು ಚಿರ್ಮುರಿ ಮಾಡ್ತೀನಿ ಕಣಮ್ಮ ಅಂತೇಳಿ ಸ್ವಲ್ಪ ಪುರಿ ಇತ್ತು, ಆಲೇ ಇದನ್ನು ಮಾಡ ಮಾಡೇ ಇರಲಿಲ್ಲ ಚಿರ್ಮುರಿ ಎಲ್ಲನ. ಆಯಿತು ಮಾಡಮ್ಮ ಅಂತಂದೆ. ಪಾಪ ನೋಡಿ ಅದೇ ಎಲ್ಲ ತುರಿದು ಕ್ಯಾರೆಟ್ ಎಲ್ಲ ಆಮೇಲೆ ಟೊಮೊಟೊ ಎಲ್ಲ ಹಚ್ಚಿ ಅದಕ್ಕೆ ಈರುಳ್ಳಿ ಎಲ್ಲ ಹಾಕಿ ತುಂಬ ಚೆನ್ನಾಗಿಯೇ ಮಾಡಿದ್ಲು ಅಂತಲೇ ಹೇಳ್ಬೋದು. ಮಕ್ಕಳು ಈ ಥರ ಏನಾದರೂ ಮಾಡಿಕೊಟ್ಟಾಗ ನನಗಂತೂ ಖುಷಿ ಆಗುತ್ತೆ. ಅಂದರೆ ನಾವು ಮಾಡ್ಕೊಂಡು ತಿನ್ನೋದಕ್ಕಿಂತ ಬೇರೆಯವ್ರು ಮಾಡಿಕೊಟ್ಟಾಗ ತಿನ್ನೋ ಖುಷಿನೇ ಬೇರೆ ಬೇರೆ ಇರುತ್ತೆ. ಅಂದರೆ ಆವಾಗ ಒಂದು ತುತ್ತು ಹೆಚ್ಚಿಗೆನೇ ತಿಂತೀವಿ, ಒಂದು ಊಟನೇ ಆಗಲಿ ಏನಾದರೂ ಆಗಲಿ ಅಷ್ಟೇ. ಮತ್ತು ಅದಕ್ಕೇನೋ ಟೊಮೊಟೊ ಸಾಸ್ ಎಲ್ಲ ಹಾಕಿ ಮಾಡಿದ್ಲು. ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನಮ್ಮನೇಲಿ ಮಿಕ್ಸರ್ ಆಗಲಿ ಕಾಂಗ್ರೆಸ್ ಕಡಲೆ ಬೀಜ ಆಗಲಿ ಏನೂ ಇರಲಿಲ್ಲ. ಅದೆಲ್ಲ ಹಾಕಿದರೆ ಇನ್ನೂ ಟೇಸ್ಟ್ ಬರುತ್ತೆ ಅನಿಸುತ್ತೆ. ನಾನೇ ಚಕ್ಲಿ ಇತ್ತು, ಅದನ್ನೇ ಸ್ವಲ್ಪ ಪುಡಿ ಥರ ಮಾಡಿ ಹಾಕಮ್ಮ ಅಂತಂದೆ. ಅವಳು ಅದನ್ನೇ ಎಲ್ಲ ಪುಡಿ ಮಾಡಿ ಹಾಕಿ ಮಾಡಿದ್ಲು. ಸದ್ಯ ಇಷ್ಟ ಇಷ್ಟು ಮಾಡಿದಾಳಲ್ಲ, ಅದೇ ಗ್ರೇಟ್ ಅಂತ ಹೇಳ್ಬೋದು. ಕೆಲವು ಮಕ್ಕಳು ಹೇಳಿದ್ದೇನು ಕೆಲಸ ಮಾಡಲ್ಲ, ಅಟ್ಲೀಸ್ಟ್ ನಮ್ಮದು ಏನಾದರೂ ಹೇಳಿದ್ರೆ ಮಾಡ್ತಾಳೆ, ಅದೇ ಖುಷಿ ಅನಿಸುತ್ತೆ. ಕೆಲವೊಂದು ಸಲ ಅದು ಮಾಡಲ್ಲ, ನಂಗೆ ಆ ಕೆಲಸ ಹೇಳ್ಬೇಡ ಕಣಮ್ಮ, ಮಾಡೋಕ್ಕೆ ಬೇಜಾರು ಅಂದರೆ ಅವಳಿಗೆ ಪಾತ್ರೆ ತೊಳೆಯೋದು ಒಂದು ಕೆಲಸ ಬಿಟ್ಟು ಬೇರೆ ಎಲ್ಲ ಕೆಲಸ ಹೇಳಿದ್ರೂ ಮಾಡ್ತಾಳೆ. ಒಂದೊಂದು ಸಲ ಹಂಗಂತಾಳೆ, ನನಗೆ ಈ ಕೆಲಸ ಹೇಳ್ಬೇಡ ಆ ಕೆಲಸ ಹೇಳ್ಬೇಡ ಅಂಥೇಳಿ. ಪರವಾಗಿಲ್ಲ, ಇಷ್ಟು ಮಾಡ್ತಾಳೆ, ಅದೇ ಗ್ರೇಟ್ ಅಂತ ಹೇಳ್ಬೋದು. ನೆಕ್ಸ್ಟ್ ಚಿರುಮುರಿ ಎಲ್ಲ ಅವರಪ್ಪ ವಿಡಿಯೋ ಮಾಡ್ತಾ ಅವರೇ, ಅವಳು ಚಿರುಮುರಿ ಎಲ್ಲ ಮಾಡ್ತಾಯಿದ್ಲು. ನಾವೆಲ್ಲ ಮಾತಾಡಿಕೊಂಡು ಹಾಗೆ ತಮಾಷೆ ಮಾಡಿಕೊಂಡು. ಮತ್ತು ನನ್ನ ತಂಗಿ ಅವಳು ನಮ್ಮ ತಾತಾರ ಮನೇಲಿ ಇದ್ಲು, ಅಂದರೆ ಅಲ್ಲಿ ಊರಲ್ಲಿ ಹೋಗಿದ್ಲು. ಚಿಕನ್ ಎಲ್ಲ ತಗೊಂಬಂದು ಚಿಕನ್ ಸಾಂಬಾರು ಮಾಡಿಕೊಂಡು, ನಾನು ಚಿಕನ್ ತಿನ್ನಲ್ಲ ಅಂತೇಳಿ ಮೊಟ್ಟೆ ಸಾಂಬಾರು ಸಹ ಮಾಡಿಕೊಂಡು ತಗೊಂಬಂದಿದ್ಲು. ನಾನು ನೈಟ್ ಹೆಂಗೂ ಬಂದು ಅಡುಗೆ ಮಾಡೋಕ್ಕೆ ಬೇಜಾರು ಅಂತೇಳಿ, ಅಂದರೆ ಇವತ್ತು ಒಂದು ಮೂರು ಗಂಟೆ ನಾಲ್ಕು ಗಂಟೆವರೆಗೂ ಇರುತ್ತೆ ಕೆಲಸ, ಆದರೆ ಇವತ್ತು ಲೇಟೇ ಆಗೋಯ್ತು. ಹಾಗಾಗಿ ಅವಳೇ ಸಾಂಬಾರು ತಗೊಂಬಂದಿದ್ಲು. ಅದಕ್ಕೆ ಮುದ್ದೆ ಎಲ್ಲ ಮಾಡ್ಕೊಂಡ್ವಿ ಅಷ್ಟೇ ನೈಟ್ ಊಟಕ್ಕೆ ಅಂತೇಳಿ. ಇದಾಗಿತ್ತು ಫ್ರೆಂಡ್ಸ್ ಶನಿವಾರ ಮತ್ತು ಭಾನುವಾರದ ವ್ಲಾಗ್. ಪ್ಲೀಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you friends, bye.